ಅನೇಕರು ಈ ಕೆರೆಗಳನ್ನ ಒತ್ತುವರಿ ಮಾಡಿಕೊಂಡು ಇವತ್ತು ಅಂತರ್ಜಲ ಕಮ್ಮಿಯಾಗಿ ಇವತ್ತು ನೀರಿನ ಸಮಸ್ಯೆಗಳಿಂದ ನಾವು ಬಹುಶಃ ಉತ್ತರ ಕರ್ನಾಟಕದಲ್ಲಿ ಈಗ 1200, 1000, 1500 ಫೀಟ್ ಅಡಿಗೆ ಏನೋ ಬೋರ್ವೆಲ್ಗಳು ಹೋಗಬೇಕಾಗಿದೆ.
ಓಕೆ
ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಇದೇ ಸ್ಥಿತಿಗೆ ನಾವು ಬಂದು ಮುಟ್ಟಿದ್ದೇವೆ. ಕರಾವಳಿ ಭಾಗದಲ್ಲಿ ಬೋರ್ವೆಲ್ ಹಾಕ್ಲಿಕ್ಕೆ ನಮಗೆ ಬರುವುದಿಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲಿ ಉಪ್ಪಿ ನೀರು, ಸಾಲ್ಟ್ water ಇರುವುದರಿಂದ ಈ ಕೆರೆಗಳ ಅಭಿವೃದ್ಧಿ ಇವತ್ತು ಅತಿ ಅವಶ್ಯಕತೆ ಇದೆ. ಆದ್ದರಿಂದ ತಮ್ಮ ಇಲಾಖೆಯಲ್ಲಿ ಮಾನ್ಯ ಮಂತ್ರಿಗಳು ನಮ್ಮ ಜಿಲ್ಲೆಗಳಿಗೆ ಸ್ವಲ್ಪ ಹೆಚ್ಚಿನ ಕೆರೆ ಅಭಿವೃದ್ಧಿ ಮತ್ತು ಇರ್ಬೋದು, ಇನ್ನಿತರ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಹೆಚ್ಚು ಅನುದಾನವನ್ನು ನಮಗೆ ಇವತ್ತಿನವರೆಗೆ ಅನುದಾನ ಬರಲಿಲ್ಲ. ದಯವಿಟ್ಟು ತಾವುಗಳು ಕೊಟ್ಟು ಈ ಕೆರೆಯನ್ನ ಅಭಿವೃದ್ಧಿ ಪಡಿಸುವಂತಹದ್ದು, ಹಾಗೇನೆ ನೀರಿನ ವ್ಯವಸ್ಥೆಯನ್ನು ಕುಡಿಯುವ ನೀರಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ಅಧ್ಯಕ್ಷರ ಮೂಲಕ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತೇನೆ.
ಓಕೆ ಸಲಗರ್
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಅವರು ಹೇಳಿದಂತೆ ಅವೆಲ್ಲ ಅವ್ರ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಸಣ್ಣ ಪುಟ್ಟ ಕೆರೆಗಳು ಮೈನರ್ ಇರಿಗೇಷನ್ಗೆ ಬರೋದಿಲ್ಲ ನೇರವಾಗಿ. ಅಲ್ಲಿ ಮಂಗಳೂರದು ಈಗ ಆಲ್ರೆಡಿ ಅರ್ಬನ್ ಏರಿಯಾದಂದರೆ ಸನ್ಮಾನ್ಯ ಅಧ್ಯಕ್ಷರು ಸಹಿತ ಅದಕ್ಕೆ ಗೊತ್ತಿದೆ, ಅರ್ಬನ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಬೇರೆ ಮತ್ತೊಂದು ಏನು ಕೆರೆ ಇದೆ, ಆ ಕೆರೆಗೆ ನಾವು ಈಗಾಗಲೇ ಪೂರ್ತಿ ಡೆವಲಪ್ಮೆಂಟ್ ಮಾಡಲಾಗಿದೆ. ಉಳಿದಂಥ ತಾವು 4 ಕೆರೆಗಳ ಬಗ್ಗೆ ಆಗುತ್ತೆ, ಅದು ಪರಿಶೀಲನೆ ಮಾಡಿ ನಮ್ಮ ಅನುದಾನದ ಅವಕಾಶ ನೋಡ್ಕೊಂಡು ಅದನ್ನು ಅಭಿವೃದ್ಧಿ ಮಾಡ್ಕೊಡ್ತೀವಿ.
ರಮೇಶ್
ಅದ್ರ ಜೊತೆಯಲ್ಲಿ ತಮ್ಮ ಜಿಲ್ಲೆ ಕೊಟ್ಟಿಲ್ಲ ಅಂತಿಲ್ಲ, ಇಲ್ಲೇ ಇದ್ದಾರೆ ಸುನಿಲ್ ಕುಮಾರ್ ಅವರೆಲ್ಲರೂ.
ಅಧ್ಯಕ್ಷರೇ, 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 ಒಂದೇ ಸೆಕೆಂಡ್ ಅಧ್ಯಕ್ಷ, ಅಧ್ಯಕ್ಷ,
ಬೇರೆ ಬ್ಯಾರೇಜಸ್ಸು ಮತ್ತು ಕಿಂಡಿಗಳು, ಸಾಕಷ್ಟು ಚೆಕ್ ಡ್ಯಾಮ್ಸು, ಹೈಯೆಸ್ಟ್ ದುಡ್ಡು ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಖರ್ಚು ಮಾಡಲಾಗಿದೆ.
ಮುಗೀತಲ್ಲಿ ಈಗ ಮುಗಿಯುವುದಿಲ್ಲ, ಈಗ ಹೋದ್ರೆ ಮುಗಿಯುವುದಿಲ್ಲ ಇಲ್ಲಿ.
ಸುನಿಲ್ ಕುಮಾರ್ ಅವರು ಉಡುಪಿ ಜಿಲ್ಲೆ,
ಯಾವುದೇ ಗೌರ್ಮೆಂಟ್, ಹಿಂದಿನ
ಆಯ್ತು
ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ ಸರ್, ಉಡುಪಿ ಜಿಲ್ಲೆಯವರು, ನಮ್ಮ ದಕ್ಷಿಣ ಕನ್ನಡ.
ಗೌರ್ಮೆಂಟ್ ಇರ್ಬೋದು, ನಮ್ಮ ಗೌರ್ಮೆಂಟ್ ಇರ್ಬೋದು, ಆ ಭಾಗದಲ್ಲಿ ಸಾಕಷ್ಟು ಅನುದಾನ ನೀಡಲಾಗಿದೆ.
ಮಂತ್ರಿಗಳೇ,
ತಮ್ಮ ಸಣ್ಣ ಪುಟ್ಟ ಕೆರೆಗಳಿಗೆ ತೊಂದರೆ ಇದೆ, ಅದನ್ನು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಲಿಂದ ಬರ್ತವೆ, ಅವ್ರಿಗೆ ಕೆರೆ ಅಭಿವೃದ್ಧಿ ಪ್ರಾಧಿಕಾರದಿಂದ ಸೂಚನೆ ಕೊಡಲಾಗುವುದು.
ರಮೇಶ್ ಬಂಡಿ ಸಿದ್ದೇಗೌಡ, ರಮೇಶ್ ಬಂಡಿ ಸಿದ್ದೇಗೌಡರು, ರಮೇಶ್ ಬಂಡಿ ಸಿದ್ದೇಗೌಡ, ಆನಂದ್ ಕೇಸ್, ಆನಂದ್ ಕೇಸ್.
ಅಧ್ಯಕ್ಷರೇ, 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 ಒಂದೇ ಸೆಕೆಂಡ್ ಅಧ್ಯಕ್ಷರೇ, ಒಂದೇ ಸೆಕೆಂಡ್ ಅಧ್ಯಕ್ಷರೇ, ನಿನ್ನ ಅಧ್ಯಕ್ಷರೇ, ಅಧ್ಯಕ್ಷರೇ.
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 1323 ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ನೀರಾವರಿ ಸಚಿವರಿಗೆ ಕೇಳಕ್ ಬಯಸ್ತೇನೆ. ಏನು ಕಡೂರಿನ ಬಹಳ ಮುಖ್ಯವಾಗಿ ಕಡೂರು, ತರೀಕೆರೆ, ಚಿಕ್ಕಮಗಳೂರು, ಅರಸೀಕೆರೆ ಭಾಗಕ್ಕೆ ಕೆರೆ ತುಂಬುವ ಯೋಜನೆಯಲ್ಲಿ 4 ಹಂತದಲ್ಲಿ ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ಳಲಾಗಿದೆ. ಈಗಾಗಲೇ 1 ಮತ್ತು 2ನೇ ಹಂತದ ಕಾಮಗಾರಿ ನಮ್ಮ ಸಚಿವರ ಒಂದು ಆದೇಶದ ಮೇರೆಗೆ ಒಂದು ಚುರುಕನ್ನ ಮುಟ್ಟಿಸಿ ಆ ಕಾಮಗಾರಿ ವೇಗವಾಗಿ ನಡೀತಾ ಇದೆ. ಇದ್ರ ಜೊತೆ ಮುಖ್ಯವಾಗಿ 3 ಮತ್ತು 4ನೇ ಹಂತದ ಕಾಮಗಾರಿ ಆಗಬೇಕು. ಈಗಾಗಲೇ ಮಾನ್ಯ ನೀರಾವರಿ ಸಚಿವರು ಚಿಕ್ಕಮಗಳೂರಿಗೆ ಬಂದಂತ ಸಂದರ್ಭದಲ್ಲಿ 3ನೇ ಹಂತದ ಕಾಮಗಾರಿಗೆ ಏನು ಅಧಿಕಾರಿಗಳಿಗೆ DPR ಮಾಡಲಿಕ್ಕೆ ಆದೇಶವನ್ನು ಮಾಡಿದ್ರು. ಅದ್ರ ಪ್ರಕಾರ DPR ready ಆಗ್ತಿದೆ. ಆದಷ್ಟು ಬೇಗ 3ನೇ ಹಂತದ ಕಾಮಗಾರಿಯನ್ನ ಟೆಂಡರ್ ಕರಿಬೇಕು. ಜೊತೆಯಲ್ಲಿ 4ನೇ ಹಂತದ ಕಾಮಗಾರಿಗೆ DPR ತಯಾರು ಮಾಡಲಿಕ್ಕೆ ಆದೇಶ ಮಾಡಬೇಕು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಮಾನ್ಯ ನೀರಾವರಿ ಸಚಿವರ ಗಮನಕ್ಕೆ ತರಲಿಕ್ಕೆ ಇಷ್ಟ ಬಯಸ್ತೇನೆ. ಇದ್ರ ಜೊತೆಯಲ್ಲಿ ಮಾನ್ಯ ಸಭಾಧ್ಯಕ್ಷರೇ, ಏನು ಕಡೂರು ತಾಲೂಕಿನ ಒಂದು ನಿಮಿಷ ಅಧ್ಯಕ್ಷ, ಅದ್ರ ಜೊತೆಯಲ್ಲ ಇದು ಕೂಡ ಕಡೂರು ತಾಲೂಕಿನ ಈ ಒಂದು ಕೆರೆ ತುಂಬುವ ಯೋಜನೆಯಲ್ಲಿ ಸುಮಾರು 118 ಕೆರೆ ತುಂಬುತ್ತೆ.
ಆಯ್ತು, ಉತ್ತರ ಕೊಡ್ಲಿ.
ಇನ್ನ ಕೆಲವು ಭಾಗ ಅಂದ್ರೆ ಮುಖ್ಯವಾಗಿ ಎತ್ತಿನೊಳೆ ನಮ್ಮ ಪಕ್ಕದಲ್ಲೇ ಅರಸೀಕೆರೆ ಭಾಗದಲ್ಲಿ ಹೋಗ್ತದೆ, ಅದರಿಂದನೂ ಕೂಡ ಕಡೂರಿಗೆ ನೀರು ಕೊಡ್ತಕ್ಕಂಥ ಅವಕಾಶ ಇದೆ. ಅದರಲ್ಲಿ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ವಿಷ್ಣು ಸಮುದ್ರ ಕೆರೆಯನ್ನ ತುಂಬಿಸಿದ್ರೆ ನಮ್ಮ ಭಾಗದ ಕಸ್ಬಾ ಹೋಬಳಿ, ಸಿಂಗಿಟ್ಕೆರೆ ಹೋಬಳಿ ಹಾಗೂ ಪಂಚಹಳ್ಳಿ ಹೋಬಳಿಗೆ ನೀರಾವರಿ ಸೌಲಭ್ಯವನ್ನು ಕಲ್ಪಿಸಲಿಕ್ಕೆ ಸಾಧ್ಯ ಆಗ್ತಿದೆ.
ಮಾನ್ಯ ಮಂತ್ರಿಗಳು.
ಹಾಗಾಗಿ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ದಯವಿಟ್ಟು ಅವರು ಏನು ಚಿಕ್ಕಮಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ, ಹಾಗಾಗಿ ಆ ಒಂದು ಎತ್ತಿನೊಳೆ ಕಾಮಗಾರಿಯನ್ನು ಕೂಡ ಕೈಗೊತ್ತಿಕೊಳ್ಳೋದ್ರ ಬಗ್ಗೆ ಅವರೊಂದು ಭರವಸೆಯನ್ನು ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ.
ಆಯ್ತು ಆನಂದ್, ಆಯ್ತು, ಈಗ ಪ್ರಶ್ನೆ ಕೇಳಿ. ಓಕೆ,
ಅಧ್ಯಕ್ಷರೇ,
ಮನೆ ಎಲ್ಲಿ ಆ ಕಡೆ ಈ ಕಡೆ?
ಆನಂದ್ ಅವರ ಪ್ರಶ್ನೆ ಬಹುಶಃ ಎಲ್ಲ ದೀರ್ಘವಾಗಿ ಉತ್ತರ ಅವರಿಗೆಲ್ಲ ಕೊಟ್ಟಿದ್ದೀವಿ. ಅವರ ಪ್ರಶ್ನೆಗೆ ಬಹಳ ಈಗಾಗಲೇ 110 ಟ್ಯಾಂಕ್ಗೆ ದೊಡ್ಡ ದೊಡ್ಡ ಟ್ಯಾಂಕ್ಗಳಿಗೆಲ್ಲ ಮಾಡಿದ್ದೀವಿ. ಈ ಸಣ್ಣ ಕೆರೆಗಳು ಕೇಳ್ತಾ ಇದ್ದಾರೆ. ಬಟ್ ಒಂದು ನಾನು ನೇರವಾಗಿ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಅವ್ರ ಬಗ್ಗೆ ಬಹಳ ಅಭಿಮಾನ ಇದೆ, ಪ್ರೀತಿ ಇದೆ, ಎಲ್ಲ ಇದೆ. ಎತ್ತಿನೊಳೆಯಿಂದ ನಾವು ನೀರು ತುಂಬಿಸ್ಲಿಕ್ಕೆ it is not possible. ಅದು ತಲೆಯಲ್ಲಿ ಬಿಟ್ಬಿಡಿ.
ಓಕೆ,
ಅವರೆಲ್ಲ ಕೇಳ್ತಾ ಇದಾರಲ್ಲ, ಎತ್ತಿನೊಳೆಯಿಂದ ಕೊಡಿ, ಎತ್ತಿನೊಳೆ ಕೊಡಿ, ಎಲ್ಲಿ ಎತ್ತಿನೊಳೆಯಿಂದ ಕೊಡೋದು?
ಆಯ್ತು, ಕೊಡುದಿಲ್ಲ ಇಲ್ಲಿದ್ರೆ ಆಯ್ತಲ್ಲ.
It is not possible. ಅಲ್ಲೇ ಭದ್ರಾಲಿ ಏನ್ ಮಾಡಕ್ ಸಾಧ್ಯ ಅಪ್ಪರ್ ಭದ್ರಾ ಯೋಜನೆಯಲ್ಲಿ we look at it.
ಓಕೆ
ನಾನು ಅವ್ರನ್ನ ಕರೆದು ಕುಂಡ್ರಿಸ್ಕೊಂಡು, ಅವ್ರನ್ನ ಚಿಕ್ಕಮಗಳೂರು MLA ಅವ್ರನ್ನ ಬೇರೆಯವ್ರನ್ನ ಎಲ್ಲ ಕುಂಡ್ರಿಸ್ಕೊಂಡು ಕೂತ್ಕೊಂಡು ಮಾತಾಡಿ ಅದನ್ನು ಯಾವ ರೀತಿ ಸಾರ್ಟ್ ಔಟ್ ಮಾಡಬೇಕು.
ಓಕೆ
ಇನ್ನ ನಮ್ಮ ಚಿತ್ರದುರ್ಗದವ್ರದ್ದು ಕೆಲವು ಇಶ್ಯೂಸ್ ಇದೆ, ಅದೆಲ್ಲ ಸಾರ್ಟ್ ಔಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಸ್ವಲ್ಪ ಎತ್ತಿನೊಳೆ ಬಗ್ಗೆ ನೀವು ಯೋಚನೆ ಮಾಡಕ್ ಹೋಗಬೇಡಿ.
ಅಲ್ಲ
ಬೇರೆ ಏನು ಸಹಾಯ ಮಾಡಬೇಕೋ ನಾವು ಮಾಡೋಣ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರು ಮೊನ್ನೆನೂ ಹೇಳಿದ್ರು, ಇವತ್ತು ಉಲ್ಲೇಖ ಮಾಡ್ತಾ ಇದ್ದಾರೆ.
ಮಾನ್ಯ ಸಚಿವ, ಒಂದು ನಿಮಿಷ ಅಣ್ಣ ಮುಗಿಸ್ಬಿಡುತ್ತೆ
Ettinahole ಯೋಜನೆಯಿಂದ ನಿರೀಕ್ಷೆ ಮಾಡಿದಷ್ಟು ನೀರು ಸಿಗ್ತಾ ಇಲ್ಲ ಅನ್ನುವಂಥ ಮಾತನ್ನು ಇವತ್ತು ಉಲ್ಲೇಖ ಮಾಡ್ತಾ ಇದ್ದೀರಿ. ಆಕ್ಚುಲಿ ಎತ್ತಿನಹೊಳೆ ಬಗ್ಗೆ ಏನು ಅಂತ ಒಂದ್ಸರಿ ಹೇಳಿ. ಯಾಕೆಂತಂದ್ರೆ ಎತ್ತಿನಹೊಳೆ ಕೆಲಸ ಕಾಮಗಾರಿ ನಡೀತಾ ಇದೆ, ಅಲ್ಲಿ ಎಷ್ಟು ನೀರು ಲಿಫ್ಟ್ ಮಾಡ್ಲಿಕ್ಕೆ ಇವತ್ತಿನ ಫೀಸಿಬಿಲಿಟಿ ಇದೆ, ಆ ಯೋಜನೆ ಏನು ಒಂದ್ಸರಿ ಗೊತ್ತಾಗ್ಬೇಕಲ್ಲ. ಯಾಕೆ ನಮಗೆ ಕ್ಲಾರಿಟಿ ಸಿಗ್ತಾ ಇಲ್ಲ ಅದ್ರ ಬಗ್ಗೆ.
ಓಕೆ. ಈಗ ಸುನೀಲ್ ಅವ್ರ ಕೇಳಿದ ಪ್ರಶ್ನೆ ಕರೆಕ್ಟ್ ಇದೆ, ಅದು ಇನ್ನೊಂದು ದಿವಸ ಮತ್ತೆ ಉತ್ತರ ಕೊಡಿ.
ಸರ್ ಒಂದ್ ನಿಮಿಷ.
ಈಗ ಶಿವಲಿಂಗ ಅವರು ಅಲ್ಲ, ಅದು ದೀರ್ಘವಾದ ಉತ್ತರ, ಅದು ಅರ್ಧ ಗಂಟೆ ಆಗ್ತದ ಅಲ್ಲ?
ಒಂದ್ ನಿಮಿಷದಲ್ಲಿ ಹೇಳ್ತಾರೆ ಅವ್ರು, ಅವ್ರ ಬಾಯ್ಪಾಠ ಇದೆ ಅದು. ಏನೊಂದು ಹೇಳ್ಬಿಡ್ಲಿ, ನಾನು ಅದ್ರಲ್ಲಿ ರಾಜಕಾರಣ ಸರಿಯಾದ ಉತ್ತರ ಕೊಡ್ತಾರೆ ಸರ್.
ಏನೊಂದು ಸರಿಯಾದ ಉತ್ತರ ಕೊಡ್ಬೇಕಲ್ಲ ಇಲ್ಲಿ ಶಿವಲಿಂಗ ಅವ್ರೆ.
ಅಲ್ಲ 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 ಸರ್, ಒಂದ್ ಕೆಲಸ ಮಾಡ್ಬೋದು.
ಶಿವಕುಮಾರ್ ನೀವು ಗೈಡ್ ಮಾಡೋಷ್ಟೇ ಸರ್.
I request, ಒಂದು ಸ್ಟೇಟಸ್ ಪೇಪರ್ನ
ಸನ್ಮಾನ್ಯ ಅಧ್ಯಕ್ಷರೇ,
ಹಾ, ಅದಾಗ್ಬೋದು, ಹಾಗೆ
ನೀವು ಕೊಟ್ಬಿಟ್ರೆ ಏನ್ ಪರಿಸ್ಥಿತಿ ಹೇಗಿದೆ, ಏನ್ ಕತೆ ಅಂತ ನಾವು we can understand.
1889ನೇ
ಮಾಡ್ಬೋದು.
ಒಂದು ಕೊಡಿಸ್ಬಿಡಿ.
ಪ್ರಶ್ನೆಯನ್ನ.
ಈಗ.
ಮಾನ್ಯ ಸಚಿವರ ಉತ್ತರ ತೃಪ್ತಿದಾಯಕ ಆಗಿದೆ.
ಸ್ಟೇಟ್ಮೆಂಟ್ ಸುರೇಶ್ ಕುಮಾರ್, ನಮ್ದೊಂದು ಪ್ರಶ್ನೆ ಇದೆ, ಕೊಟ್ಟಿದ್ದಾರೆ ಅದನ್ನ ಸ್ಟೇಟ್ಮೆಂಟ್.
ಆನಂದ್ ಅವರೇ, ನಿಮ್ಮನ್ನು ಕರೆದು ಮಾತಾಡ್ದು, ನಿಮ್ಮನ್ನು ತಮ್ಮಯರನ್ನು ಕರೆದು ಮಾತಾಡ್ದು ಅಂತ ಹೇಳಿದ್ದಾರೆ. ಎತ್ತಿನೊಳೆ ಬಿಟ್ಟು ಬೇರೆ ಅದು ಸ್ಕೀಮ್ ಅಲ್ಲಿ ಕೊಡೋದು ವ್ಯವಸ್ಥೆ ಕೂಡ ಮಾಡ್ತಂತ ಕೂಡ ಕ್ಲಿಯರ್ ಕಟ್ ಹೇಳಿದ್ದಾರೆ. ಒಂದು ಸರ್ಕಾರ ಮಾಡ್ತಂತ ಹೇಳಿ ಆಗ
ಆಯ್ತು ಅಧ್ಯಕ್ಷ, ಅದನ್ನ ಸಚಿವರ ಗಮನಕ್ಕೆ ಸಭೆಯಲ್ಲಿ ಮನವರಿಕೆ ಮಾಡ್ತೀನಿ. ಅದನ್ನ ಬಿಟ್ಟೋಕಿ ಅಂತ ಹೇಳೋದ್ ಬೇಡ, ಅದನ್ನ ಅವ್ರು ಮನವರಿಕೆ ಮಾಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ.
ಆಯ್ತು, ಅವರು ಕಚೇರಿಗೆ ಹೋಗಿ ಕೂತ್ಕೊಂಡು 24 ಗಂಟೆ ಮನವರಿಕೆ ಮಾಡಿ. ಶಿವಲಿಂಗ ಅವರು
ಖಂಡಿತ ಮನವರಿಕೆ.
ಅಧ್ಯಕ್ಷರೇ, ಅಲ್ಲ ಇರ್ಲಿ.
1880.
ಸುನೀಲ್ ಕುಮಾರ್ ಮಾತಾಡಿರೋದ್ರಲ್ಲಿ he has a point. Actually Sadananda ಗೌಡ್ರ ಕಾಲದಲ್ಲಿ ಅದಕ್ಕೊಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿ, ಕೊನೆಗೆ Siddaramaiah ನವ್ರ ಕಾಲದಲ್ಲಿ ಭೂಮಿ ಪೂಜೆ ಮಾಡಿ ಇಲ್ಲಿವರೆಗೂ ಬಂದಿದೆ. ಮಧ್ಯ ಮಧ್ಯ ಡಿವಿಷನ್ ಆಗ್ಬಿಟ್ಟಿದೆ. ಪ್ಲಾನ್ ಆಗಿದ್ದೆ ಒಂದ್ ಕಡೆ, ಡಿವಿಯೇಷನ್ ಆಗಿದ್ದೆ ಒಂದ್ ಕಡೆ. ಇನ್ನ ಇವರ ಕೊರಟಗೆರೆ ದೊಡ್ಡಬಳ್ಳಾಪುರದಿಂದ ಈಚೆ ಬರಕ್ ಆಗಿಲ್ಲ. ಬೊಮ್ಮಾಯಿಯವ್ರ ಕಾಲದಲ್ಲಿ, ಯಡಿಯೂರಪ್ಪನವ್ರ ಕಾಲದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಕೋಲಾರದು ಕೆಲಸ ಆರ್ಡರ್ ಮಾಡ್ಬಿಟ್ಟಿದ್ದಾರೆ. ನಾನು ಹೋಲ್ಡೆಡ್ it, ಕೆಲಸ ಮಾಡೋದ್ ಬೇಡ, ಫಸ್ಟ್ ನೀರು ಈಚೆ ತೆಗಿಯೋಣ, ತಂದು ಅಟ್ಲೀಸ್ಟ್ ಈ ತುಮಕೂರವರೆಗೂ ಈಚೆ ಬಿದ್ಮೇಲೆ ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ, ಇಲ್ಲ ಅಂತಂದ್ರೆ ಸುಮ್ಮನೆ ಅದನ್ನೆಲ್ಲ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ ಆಗೋದಿಲ್ಲ ಅಂತ ಹೋಲ್ಡ್ ಔಟ್ ಮಾಡಿದ್ವಿ. ಆ ಪವರ್ ಪ್ರಾಬ್ಲಮ್ ಎಲ್ಲ ಸಾರ್ಟ್ ಔಟ್ ಮಾಡಿದ್ದೀನಿ, what ever the power. ಆ ಮಧ್ಯದಲ್ಲಿ ಅವ್ನು ಯಾರೋ ಗಲಾಟೆ ಮಾಡ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ದ, ಅದನ್ನು ಹೋಗಿ ಡೆಪ್ಟಿ ಕಮಿಷನರ್ಸು ಫಾರೆಸ್ಟ್ ಅವ್ರನ್ನೆಲ್ಲ ಸೇರಿ ಸಾರ್ಟ್ ಔಟ್ ಮಾಡಿದ್ವಿ. ಒಂದಿನ ನಿಮ್ಮ ಜಿಲ್ಲೆ ಶಾಸಕರ ಹತ್ರ ಸಪ್ರೇಟಾಗಿ ಮಾತಾಡ್ಬೇಕು ನಾನು. ನಿಮ್ಮಲ್ಲಿ ಉಡುಪಿ ಇಬ್ಬರ ಹತ್ರನೂ ಸಪ್ರೇಟಾಗಿ ಮಾತಾಡ್ಬೇಕು. ಯಾಕೆಂದ್ರೆ ಏನೇ ಸೋರ್ಸ್ ಇದೆ ಅದು ಬರೀ 20 ದಿನ ಒಂದ್ ತಿಂಗಳಿಗೆ ನನ್ನ ಪ್ರಕಾರ ಆಸ್ ಎ ಫಿಸಿಕಲಿ 20-25 ದಿನಕ್ಕೆ ಸ್ಕೀಮ್ ಕ್ಲೋಸ್ ಆಗ ನೀರು ಕ್ಲೋಸ್ ಆಗೋಗ್ಬೋದು ಅನ್ನೋದು ಒಂದು ಮಾಹಿತಿ ನನಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಕೊಡ್ತಾ ಇದ್ದಾರೆ. ಆಫೀಸರ್ಸ್ ಕೊಡೋದು ಬೇರೆ, ವಾಸ್ತವಾಂಶವಾಗಿ ನನ್ನಂತ ಅನುಭವ ಇದಕ್ಕೆ. ಅದಕ್ಕೆ ನಿನ್ನೆ ಕೂಡ ನಿಮ್ಮ ಕೆಲ ಅನೇಕ ಶಾಸಕರ ಹತ್ರ ಚರ್ಚೆ ಮಾಡಿದೆ. ನಿಮ್ಮ ಶಾಸಕರ ಹತ್ರ ಏನ್ ಮಾಡ್ಬೋದು, ನಿಮ್ಮ ಸಲಹೆಗಳು ಏನು ಅಂತ ಕೆಲವು ಹತ್ರ ಎಲ್ಲ ಚರ್ಚೆ ಮಾಡಿದ್ದೀನಿ. ಒಂದಿನ ನಿಮ್ಮವರು, ನಮ್ಮ ಮಲೆನಾಡವರು, ಕರಾವಳಿ ಪ್ರದೇಶದವರು ಕೂತ್ಕೊಂಡು ಸಪ್ರೇಟ್ ಆಗಿ ಮಾತಾಡೋಣ. I will give, as he said, I will give factual fact report ಕೂಡ ಒಂದು ರೆಡಿ ಮಾಡ್ತೀನಿ. ಈಗ ಮೀಟಿಂಗ್ ಕರೆದಾಗ ತಾವು ಪಾರ್ಟಿಸಿಪೇಟ್ ಮಾಡಿ, ಬಂದು ಡೆಲಿಬರೇಟ್ ಮಾಡಿ. ಇದು ರಾಜ್ಯದ ವಿಚಾರವಾಗಿ ಸಮುದ್ರಕ್ಕೆ ಹೋಗೋ ನೀರನ್ನ ಯಾವ ರೀತಿ ನಿಲ್ಲಿಸ್ಬೋದು, ನಿಮ್ಮ ಮಂಗಳೂರು ಉಡುಪಿಗೆಲ್ಲ ಯಾವ ರೀತಿ ಉಪಯೋಗಿಸ್ಕೊಳ್ಬೋದು, ಅದಾದ್ಮೇಲೆ ಎಕ್ಸೆಸ್ ನೀರನ್ನ ಯಾವ ರೀತಿ ತರ್ಬೋದು, ಇದೆಲ್ಲ ಕೂತ್ಕೊಂಡು let us have a deliberation and we will save our state.
ಅಲ್ಲ, ನಾನೇನಕ್ಕೆ ಇದನ್ನ ಇಂಟರ್ವ್ಯೂನ್ ಆದೆ ಅಂತಂದ್ರೆ, ನಾನು ಇದರಲ್ಲಿ ಬೇರೆ ಏನಿಲ್ಲ. Ettinahole ಯೋಜನೆಯನ್ನ ಮಾಡಬೇಕಾದ್ರೆ ಬಯಲುಸೀಮೆಗೆ ಕುಡಿಯುವ ನೀರಿನ ಯೋಜನೆ ಅಂತ ಮಾಡಿತ್ತು. ನಮ್ಮ ಜಿಲ್ಲೆಗಳಲ್ಲಿ ಅದಕ್ಕೆ ಬಹಳ ದೊಡ್ಡ ವಿರೋಧ ಮಾಡಿದಾಗ ಇನ್ನೊಂದು ಜಿಲ್ಲೆಗೆ ಕುಡಿಯೋ ನೀರಿಗೆ ಅಡ್ಡಿ ಬರೋದು ಬೇಡ ಅಂತೇಳಿ ನಮ್ಮ ಜಿಲ್ಲೆಯ ಹೋರಾಟಗಳನ್ನ ಅವತ್ತು ಮಾಡಿದ್ರು ಕೂಡ ತಾತ್ಕಾಲಿಕವಾಗಿ ಹಿಂತೆಗೆದುಕೊಂಡಿತ್ತು. ಆ ಕುಡಿಯುವ ನೀರಿನ ಯೋಜನೆಯೇ ನಿಮ್ದು ಸಾಫಲ್ಯ ಆಗ್ಲಿಲ್ಲ ಅಂತಂದ್ರೆ ನಮಗೆ ಅದ್ರ ಬದಲಾಗಿ ಪಶ್ಚಿಮ ವಾಹಿನಿ ಮುಖಾಂತರ ನಮಗೆ ಬೇರೆ ಬೇರೆ ವೆಂಟೆಡ್ ಡ್ಯಾಮ್ಗಳನ್ನು ಕೊಡ್ತೀನಿ ಅಂತ ಹೇಳಿದ್ರಿ. ಆ ಕಡೆ ಅದನ್ನೂ ಕೊಡ್ಲಿಲ್ಲ, ಈ ಕಡೆ ಈ ಯೋಜನೆಯೂ ಸಾಫಲ್ಯ ಆಗ್ಲಿಲ್ಲ ಅಂತಂದ್ರೆ ಯಾರಿಗೆ ಲಾಭ ಆಯ್ತು ಇದರಿಂದ? ಇದು ಯಾರು ಮಾಡಿರ್ಲಿ ಯೋಜನೆನ, ಹೆಂಗಾಯ್ತು?
ವೆಂಟೆಡ್ ಡ್ಯಾಮ್ ಕೊಟ್ಟಿದ್ದಾರೆ.
ಹಾಗಾದ್ರೆ ಅವತ್ತಿನ ಎಕ್ಸ್ಪರ್ಟ್ಸ್ ಏನಂತ ಕೊಟ್ಟಿದ್ರು, ಎಷ್ಟು TMC ನೀರನ್ನ ಎತ್ತುತ್ತೀವಿ ಅಂತ ಹೇಳಿದ್ರು.
ಅಧ್ಯಕ್ಷರೇ, ಈ ಅವಧಿಯಲ್ಲಿ ಒಂದೇ ಒಂದು ವೆಂಟೆಡ್ ಡ್ಯಾಮ್ ಬರಲಿಲ್ಲ. ನಿಮಗೆ ಬಂದಿರ್ಬೋದು, ನಮಗೆ ಯಾರು ಬರ್ಲಿಲ್ಲ.
ಕೋಲಾರಕ್ಕೆ ಕುಡಿಯೋ ನೀರನ್ನ ಕೊಡಬೇಕು ಅಂತ ಸುಮ್ಮನೆ ಮಾತಾಡ್ಬೇಕಾದ್ರೆ ಸಮುದ್ರ ಪಾಲಾಗತ್ತೆ, ಸಮುದ್ರ ಪಾಲಾಗತ್ತೆ ಅಂತಂದ್ರೆ ಸಮುದ್ರಕ್ಕೆ ಸರಿಯಾಗಿ ನೀರು ಹೋಗ್ಲಿಲ್ಲ ಅಂದ್ರೆ ಮೀನ್ ಸಿಗೋದಿಲ್ಲ. ಆಮೇಲೆ ಈಗ ಸುಮ್ಮನೆ ಸಮುದ್ರಕ್ಕೆ ಹೋಗೋ ನೀರೆಲ್ಲ ವೇಸ್ಟ್ ಅಂತ ಯಾವತ್ತೂ ಭಾವಿಸಬೇಡಿ. ಸಮುದ್ರನೂ ಇದ್ರೆ ಮಾತ್ರ ಮಳೆ ಆಗುತ್ತೆ, ಅದಕ್ಕೆ ತಕ್ಕಂತೆ ಹವಾಮಾನ ಇರ್ತದೆ. ಸಮುದ್ರಕ್ಕೆ ಹೋಗೋ ನೀರೆಲ್ಲ ವೇಸ್ಟ್ ಅನ್ನುವಂತ ಭಾವನೆಯನ್ನ ದಯಮಾಡಿ ಯಾರೂ ಕೂಡ ಮಾತಾಡಬೇಡಿ. ಹಾಗಾಗಿ ನಾನು ಕೇಳ್ತಾ ಇರೋದು, ಆ ಕಡೆ ಪಶ್ಚಿಮ ವಾಹಿನಿಯೂ ನಮಗಿಲ್ಲ, ಈ ಕಡೆ ನಿಮಗೆ ಕೋಲಾರ ಕುಡಿಯೋ ನೀರಿನ ಯೋಜನೆ ಇಲ್ಲ ಅಂತಂದ್ರೆ ಯಾರ ಕಾಂಟ್ರಾಕ್ಟರ್ ಅನ್ನ ಹೊಟ್ಟೆ ತುಂಬಿಸ್ಲಿಕ್ಕೆ ಇದನ್ನ ಮಾಡಿದ್ರಿ ಅಂತ.
ಓಕೆ.
ಅದಕ್ಕೋಸ್ಕರ ಮೊನ್ನೆ ಯಾರೋ ನಿಮ್ಮ ಮೆಂಬರ್ ಇದಕ್ಕೆ ಪ್ರಸ್ತಾವನೆ ಮಾಡಿದ್ರು, ಒಂದು ಬಿಲ್ ತಂದಿದ್ದೀನಿ, ಇದು ನೀರ್ನ ಹೆಂಗ್ ತಗೊಂಡೋಗ್ಬೇಕು, ಹೆಂಗ್ ಪ್ರೊಟೆಕ್ಟ್ ಮಾಡಬೇಕು, ಯಾವ ರೀತಿ ಮಿಸ್ಯೂಸ್ ಆಗ್ತದೆ ಬೇರೆ ಕಡೆ ಅಂತ ಹೇಳಿ
ಮಂಡನೆ ಮಾಡಿದ್ದೀರಾ?
ಬಂದಿ ಬಂದಿ
ಅಲ್ಲ, ಅದನ್ನ ಸರ್ ಸರ್
ಡಿಸ್ಕಷನ್ ಕೊಡಿ ಅಂತ ಕೇಳಿದ್ದೀವಿ ನಾವು. ಸ್ಪೀಕರ್ಗೂ 1 ಅವರ್ ಟೈಮ್ ಕೊಡಿ ಅಂತ ಕೇಳಿದ್ದೇವೆ.
ಮಂಡಿಸಿದೀನಪ್ಪ, ಡಿಸ್ಕಸ್ ಮಾಡೋಣ.
ಸರ್ ಇಲ್ಲ, ಇದನ್ನ ತಗೊಂಡೋಗಿ ಸರ್, ನೀರು ಒಳ್ಳೇದು.
ಸುರೇಶ್ ಗೌಡ ಆತ್ರ ಬಿಡ್ಬೇಡ ನೀನು.
ಡಾಕ್ಟರ್ ಶಿವಲಿಂಗೇಗೌಡರು,
ಅಲ್ಲ ಸರ್, ನೀರ್ ತಗೊಂಡೋಗಿ ಸರ್, ಒಳ್ಳೇದು. ಒಂದು ನಮ್ಮ
ಅಧ್ಯಕ್ಷ,
ಶಿವಲಿಂಗೇಗೌಡರು
1889ನೇ ಪ್ರಶ್ನೆಯನ್ನು ಸಣ್ಣ ನೀರಾವರಿ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೀನಿ.
ಸನ್ಮಾನ್ಯ ಅಧ್ಯಕ್ಷ, ಉತ್ತರ ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಒದಗಿಸಿದ್ದಾರೆ. ಇಲ್ಲಿ ಸುಮಾರು 5-6 ವರ್ಷಗಳಿಂದ ಈ SCP ಗ್ರಾಂಟ್ನಲ್ಲಿ ಗಂಗಾ ಕಲ್ಯಾಣಗಳನ್ನು ನಾವು ಕೊರದಿಸಿದ್ದೇವೆ. ಅವಾಗ ಹೇರಳವಾಗಿ ಹಣ ಸಿಗ್ತಾ ಇತ್ತು, ಕೊರೆಸಿದೆ. ಈಗ 5 ವರ್ಷಗಳಿಂದ ಕೂಡ ಆ ಬೋರ್ಗಳನ್ನು ಕೊರೆಸಿದಂಥ ಫಲಾನುಭವಿಗಳಿಗೆ ವಿದ್ಯುತ್ ಶಕ್ತಿ ಮತ್ತು ಮೋಟ್ರು ಪಂಪ್ಗಳನ್ನು ಅಳವಡಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಅಲ್ಲಲ್ಲ, ನಿಮ್ ಚಪ್ಪಾಳೆ ಹೊಡಿಬೇಡಿ, ನಿಮ್ ಸರ್ಕಾರದ ಮಾಡಲ್ಲ 5 ವರ್ಷ ಹೊಡಿಬೇಡಿ ಚಪ್ಪಾಳೆ, ಹೇಳದ್
ಆಯ್ತು, ನೀವು ಶಿವಲಿಂಗ ಅವ್ರ ಪ್ರಶ್ನೆ ಕೇಳಿ, ಅವರು ಕ್ಲಾಪ್ ಹೊಡಿತಾರೆ, ನೀವ್ಯಾಕೆ ಕೇಳಿ?
ಯಾರೇ ಆಗ್ಲಿ ಒಳ್ಳೆ ಕೆಲಸ ಮಾಡ್ಬೇಕು.
ಕೇಳಿ ನೀವು.
ನೀವು ಕೇಳ್ತಾರ ಸರಿ ಇದೆ, ನೀವು ಕೇಳ್ತಾರ ಸರಿ
ರೇ ಕೇಳ್ರಿ, ನೀವು ಬಿಟ್ಟು
ನೀವು ಪ್ರಶ್ನೆ ಕೇಳಿ, ಅವ್ರಿಗೆ ಯಾಕೆ ನೀವು
ಇದೆ.
ಹೋಗಿರೋದನ್ನ
ಆಯ್ತು, ನಮ್
ಮಾತಾಡ್ಲಿಕ್ಕೆ?
ಏ ಶಿವನೇ ಹೇಳತಕ್ಕನು ಕೇಳಕ್ಕಲ್ವಲ್ಲ.
ಸರ್ಕಾರನ ನಿಮ್ ಸರ್ಕಾರ ಒಳ್ಳೆ ಕೆಲಸ ಮಾಡ್ಬೇಕು.
ಅಯ್ಯ, ನೀವು ಚಪ್ಪಾಳೆ ಹೊಡೆದ್ರ ಅದು ಕೇಳಿದ್ದು ನಿಮ್ಮ ಸರ್ಕಾರದಲ್ಲೇ ಹಣ ಕೊಡ್ಲಿಲ್ಲ.
ಸಭಾಧ್ಯಕ್ಷ, ಕಳೆದ 8 ವರ್ಷದಿಂದ ಆಗಿಲ್ಲ,
ಶಿವಲಿಂಗ ಅವ್ರೆ,
ಏ ಮತ್ತೆ ನಾನು ಹೇಳ್ತೀನಿ ತಡ್ರಿ ಅಂದ್ರೆ ಚಪ್ಪಾಳೆ ಹೇಳದ್ ಕೇಳ್ರಿ.
ಕಳೆದ 5 ವರ್ಷದಿಂದ 3 ವರ್ಷದಿಂದ ಕೆಳಗೆ 8 ವರ್ಷದಿಂದ ಆಗಿಲ್ಲ.
ಬಸದ ಕೂತ್ಕೊಳ್ಳಿ.
ಏನು ಬಾರಿ 5 ವರ್ಷದಿಂದ ಅಲ್ಲಿ ಕೊಟ್ಟಿದ್ರು, 5 ವರ್ಷ 7 ವರ್ಷ ಯಾರು ಇದ್ದಾರೆ 5 ವರ್ಷ?
ಶಿವಲಿಂಗ ಅವ್ರೆ,
ನೀವೇ ಅಲ್ವೇನ್ರಿ? ಯಾಕೆ ಕೊಡ್ಲಿಲ್ಲ? ಈಗ ಒಂದ್ ವರ್ಷದ ಅವ್ರು ಕೇಳೋಣ, ಅದಕ್ಕೆ ಕೇಳ ಒಂದ್ ನಿಮಿಷ ಅಧ್ಯಕ್ಷರೇ.
ಶಿವಲಿಂಗ ಅವ್ರೆ, ನೀವು ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ. ನೀವು ಅವರು ಕ್ಲಾಪ್, ಅವರು ಬೆಂಚ್ ಹೊಡಿತಾರೆ ಅಂದ್ರೆ ನೀವು ಅವರು ನೋಡಿದ್ರೆ ಆಗ್ತದ?
ಈಗ ಎಲ್ಲ
ನಿಮ್ಮನ್ನು ಹೊಗಳಿದ್ರು ನಿಮಗೆ ಕೋಪ ಬರ್ತದೆ, ನಿಮ್ಮನ್ನು ತೆಗಳಿದ್ರು ಕೋಪ ಬರ್ತದೆ, ಮತ್ತೆ ಏನ್ ಮಾಡ್ಬೇಕು ಅವರು?
ಅಲ್ಲಲ್ಲ, ಅವ್ರನ್ನ ಕೇಳೋದಲ್ಲ, ಅವ್ರಿಗೆ ಮೇಜ್ ಕೊಟ್ಟಿರಲ್ಲ, ಅವ್ರಿಗೆ ಗೊತ್ತಿಲ್ವೇನೋ ಅಂತ ಹೇಳ್ದೆ.
ನೀವು ಉತ್ತಮ ಪ್ರಶ್ನೆ ಕೇಳಿದ್ರೆ ಅದ್ರಲ್ಲಿ ಏನಾಯ್ತು?
ಈಗ ನಾನು ಸರ್ಕಾರ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನು, ಬಹಳ ವರ್ಷಗಳಿಂದ ಲಿಂಗರಿಂಗ್ ವರ್ಕ್ಸ್ ಆಗಿ 5
ಈ ಕಡೆ ನೋಡಿ ನೀವು
ರೇ ಇವ್ರೇ, ಆ ಕಡೆ ಇದ್ದಲ್ಲೂ ಅದನ್ನೇ ಮಾತಾಡ್ತೀನಿ, ಈ ಕಡೆ ಇದ್ದಲ್ಲೂ ಅದನ್ನೇ ಮಾತಾಡ್ತೀನಿ ತಡ್ರಿ.
ಶಿವಲಿಂಗ ಅವ್ರೆ, ಈಗ ಈ ಕಡೆ ನೋಡಿ.
ಏನೇನ್ ಬೇರೆ ಬೇರೆ ಮಾತಾಡಕ್ಕಾಗತ್ತೆ ಅನ್ರಿ? 5 ಇದು ಎಷ್ಟನೇ ಇಸ್ವಿಲ್ರಿ? ಇಲ್ಲಿ ನೋಡ್ರಿ, ಏನು ಉತ್ತರ ಕೊಟ್ಟಾರೆ?
ಶಿವಲಿಂಗ ಅವ್ರಿಗೆ ಯಾಕೆ ಮಾತಾಡ್ತೀರಿ?
ಎಷ್ಟನೇ ಇಸ್ವಿಲ್ ಕೊರ್ಸಿರೋ ಬೋರ್ಗಳು?
ಅವ್ರಿಗೆ ಯಾಕೆ ಮಾತಾಡ್ತೀರಿ? ಈ ಕಡೆ ಉತ್ತರ ಕೊಡ್ತಾರೆ
ಆರು ವರ್ಷಗಳಿಂದ ಕೊರ್ಸಿರೋ ಬೋರ್ಗಳಿಗೆ ಕೊಟ್ಟಿಲ್ಲ ಅಂದ್ರೆ ಈ ಕಳೆದ
ಮಂತ್ರಿಗಳು, ಉತ್ತರ ಕೊಡ್ತಾರೆ ಮಂತ್ರಿಗಳು, ಉತ್ತರ ಕೊಡ್ತಾರೆ. ನೀವ್ಯಾಕೆ ಉತ್ತರ
ಅಧ್ಯಕ್ಷರೇ, ಅವ್ರ
5 ವರ್ಷ
ಕೊಡ್ತೀರಾ ಅವರಿಗೆ?
ಸರ್ಕಾರದ ವೈಫಲ್ಯಗಳು ಎತ್ತಿ ಬಿಚ್ಚಿಡ್ಲತ್ತಾರ ಅವ್ರು ಶಿವಲಿಂಗ.
ಅಲ್ವೇನ್ರಿ ಜವಾಬ್ದಾರಿ?
ಮಂತ್ರಿಗಳು ಉತ್ತರ ಕೊಡ್ತಾರೆ, ನೀವ್ರಿಗೆ ಉತ್ತರ ಕೊಡ್ಬೇಡಿ, ನೀವರಿಗೆ ಉತ್ತರ ಕೊಡ್ಬೇಡಿ. ಏ ಕೂತ್ಕೊಳ್ಳಿ.
ಈಗ ನಾನ್ ಕೇಳ್ತಕ್ಕಂಥದ್ದು ಇಷ್ಟ ಪ್ರಶ್ನೆ. ಈಗ ಗಂಗಾ ಕಲ್ಯಾಣಗಳಿಗೆ ಏನು ಲಿಂಗರಿಂಗ್ ವರ್ಕ್ಸ್ ಆಗಿ ಉಳಿದಿದ್ದಾವೆ, 5 ವರ್ಷಗಳಿಂದ ಉಳ್ಕೊಂಡಿದ್ದಾವೆ. ಈಗ ಸರ್ಕಾರ ಬಂದಿದೆ, ನೀವು ದಯಮಾಡಿ ಇದಕ್ಕೆ ಏನು ಮೋಟ್ರು ಪಂಪನ್ನು ಅಳವಡಿಸ್ತಾನೆ ಉಳಿದಿರ್ತಕ್ಕಂಥ ಗಂಗಾ ಕಲ್ಯಾಣ ಯೋಜನೆ, ಇದು ಹರಿಜನ ಗಿರಿಜನರನ್ನ ಆರ್ಥಿಕವಾಗಿ ಮೇಲಕ್ಕೆತ್ತಕ್ಕಂಥ ಒಂದು ಸ್ವಾವಲಂಬಿ ಯೋಜನೆ. ಈ ಯೋಜನೆಗೆ ದುಡ್ಡು ನಾವಂತೂ ಆ ಕೊರ್ಸಿದ್ದು, ಅವಕ್ಕೆ ಕೊರ್ಸಿದ್ದವಕ್ಕೆ ಕಳೆದ 5 ವರ್ಷದಿಂದ ದುಡ್ಡು ಕೊಟ್ಟಿಲ್ಲ.
ನಿಮ್ಮ
ಈಗ ನೀವಾರು ದಯಮಾಡಿ ಕೊಟ್ಟು ಈ ಪಂಪು ಮೋಟ್ರ್ ಅಳವಡಿಸಿ.
ಈಗಲೂ ದುಡ್ಡಿಲ್ಲ ಬಿಡಿ, ಎಲ್ಲ ಟ್ರಾನ್ಸ್ಫರ್ ಆಗಿದೆ.
ಆಯ್ತು, ಉತ್ತರ ಕೊಡಿ ಮಂತ್ರಿಗಳೇ.
ಈಗಲೂ ದುಡ್ಡಿಲ್ಲ.